ನಮಸ್ಕಾರ, ಪೀಪಲ್ ಟಿವಿಗೆ ಸ್ವಾಗತ. ಭಯೋತ್ಪಾದಕರನ್ನ ಒಡಲಲ್ಲಿಟ್ಕೊಂಡು ಪೋಷಿಸೋ ಪಾಕಿಸ್ತಾನಕ್ಕೆ ಅವರದ್ದೇ ಪ್ರಾಂತ್ಯವಾಗಿರೋ ಬಲೂಚಿಸ್ತಾನ ಈಗ ಮಗ್ಗಲು ಮುಳ್ಳಾಗಿದೆ. ಇತ್ತೀಚೆಗೆ ನಡೆದಂತಹ ಭಾರತ ಪಾಕ್ ಸಂಘರ್ಷ ಆದ್ಮೇಲೆ ಇಂತಹದ್ದೊಂದು ಬೆಳವಣಿಗೆ ಶುರುವಾಯಿತು. ಒಂದ್ ಕಡೆ ಪ್ರಪಂಚ ಭಾರತ ಪಾಕ್ ಮಧ್ಯೆ ಯುದ್ಧ ಶುರು ಆಗ್ಬೋದಾ ಅನ್ನುವಂತಹ ಕುತೂಹಲದಲ್ಲಿರ್ಬೇಕಾದ್ರೆ ಪಾಕಿಸ್ತಾನಕ್ಕೆ ಬಲೂಚಿಸ್ತಾನ ಮತ್ತೊಂದು ಶಾಕನ್ನ ಕೊಟ್ಟಿದೆ. ಅವರದ್ದೇ ಪ್ರಾಂತ್ಯವಾಗಿರುವಂತಹ ಬಲೂಚಿಸ್ತಾನ ಸ್ವಯಂ ಇಂಡಿಪೆಂಡೆಂಟ್ ಘೋಷಣೆ ಮಾಡ್ಕೊಳ್ಳೋ ಲೆವೆಲ್ಗೆ ಬೆಳೆದು ನಿಂತಿದೆ. ನಾವು ಪಾಕ್ನಿಂದ ಸ್ವತಂತ್ರರಾಗಿದ್ದೇವೆ ಅಂತ ಘೋಷಿಸಿಕೊಂಡು ಅದ್ರ ಜೊತೆಗೆ we stand with India ಅನ್ನೋ ಮಾತನ್ನ ಆಡಿದ್ರು. ಇಂಡಿಯಾದಲ್ಲಿ ಬಲೂಚ್ನ ರಾಯಭಾರಿ ಕಚೇರಿ ತೆರೆಯೋಕೆ ಭಾರತ ಅನುವು ಮಾಡಿಕೊಡ್ಬೇಕು ಅಂತ ಬೇಡಿಕೆಯನ್ನ ಸಹ ಇಟ್ಟಿದ್ದಾರೆ. ಅಷ್ಟಕ್ಕೂ ಈ ಬಲೂಚಿಸ್ತಾನದ ಹಿನ್ನೆಲೆ ಏನು, ಬಲೂಚಿಗಳು ಹೋರಾಡ್ತಿರೋದು ಯಾವ ಕಾರಣಕ್ಕೆ, ಇದು ಪಾಕಿಸ್ತಾನದ ಮೇಲೆ ಬೀರೋ ಪರಿಣಾಮಗಳೇನು, ಈ ಎಲ್ಲದರ ಬಗ್ಗೆ ತಿಳಿಸ್ತೇನೆ. ನಾನು nagarjun hiremegalageri. ವಿಡಿಯೋ ಹೋಗೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಪೀಪಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಪೆಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತ ನಡೆಸಿದಂತಹ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಿಂದಾಗಿ ಜಗತ್ತಿನೆದುರು ಮತ್ತೆ ಪಾಕಿಸ್ತಾನದ ಮುಖವಾಡ ಕಳಚಿಬಿತ್ತು. ಇದರಿಂದ ಭಾರತ ಮತ್ತು ಪಾಕ್ ನಡುವೆ ಮತ್ತೆ ಸಂಘರ್ಷ ಆರಂಭವಾಯಿತು. ಇದೇ ಹೊತ್ತಿನಲ್ಲಿ ಪಾಕಿಸ್ತಾನದ ಪ್ರಾಂತ್ಯವಾಗಿರುವಂತಹ ಬಲೂಚಿಸ್ತಾನದ ಹೋರಾಟಗಾರರು ನಾವು ಪಾಕ್ನಿಂದ ಪ್ರತ್ಯೇಕಗೊಂಡಿದ್ದೇವೆ, ಬಲೂಚಿಸ್ತಾನ ಈಗ ಸ್ವತಂತ್ರ ದೇಶವಾಗಿದೆ ಅನ್ನೋ ಸಂದೇಶವನ್ನು ಹರಿಬಿಟ್ಟಿದ್ದಾರೆ. ಇದು ಜಗತ್ತಿನಾದ್ಯಂತ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿದೆ. ಈ ಬಗ್ಗೆ ತಮ್ಮ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿರುವಂತಹ ಬಲೂಚಿಸ್ತಾನ ಹೋರಾಟಗಾರ, ಲೇಖಕ ಮತ್ತು ವಕೀಲರು ಆಗಿರುವಂತಹ ಮೀರ್ ಯಾರ್ ಬಲೂಚ್ ಅವರು, ನಾವು ನಮ್ಮ ಸ್ವತಂತ್ರವನ್ನು ಘೋಷಿಸಿಕೊಂಡಿದ್ದೇವೆ ಅಂತ ಹೇಳಿದ್ದಾರೆ. ಜೊತೆಗೆ ಬಲೂಚ್ ಸ್ವಾತಂತ್ರ್ಯ ಹೋರಾಟಗಾರರು ಪಾಕಿಸ್ತಾನದ ಡೇರಾ ಬುಕ್ತಿಯಲ್ಲಿರೋ ತೈಲ ಘಟಕಗಳ ಮೇಲೆ ದಾಳಿ ಮಾಡಿ ನೂರಕ್ಕೂ ಹೆಚ್ಚು ಬಾವಿಗಳನ್ನ ವಶಪಡಿಸಿಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಭಯೋತ್ಪಾದಕ ಪಾಕಿಸ್ತಾನದ ಪತನ ಸನಿಹ ಅನ್ನೋ ಘೋಷಣೆ ಶೀಘ್ರದಲ್ಲಿ ಘೋಷಣೆಯಾಗುವ ಸಾಧ್ಯತೆಗಳಿವೆ. ಹೀಗಾಗಿ ಬಲೂಚಿಸ್ತಾನದ ಅಧಿಕೃತ ಕಚೇರಿ ಮತ್ತು ರಾಯಭಾರಿ ಕಚೇರಿ ಸ್ಥಾಪನೆಗೆ ದೆಹಲಿ ಅನುಮತಿ ನೀಡಬೇಕು, ಜೊತೆಗೆ ಜಿನ್ನಾ ಹೌಸ್ ಅನ್ನೋ ಬಲೂಚಿಸ್ತಾನ ಹೌಸ್ ಅಂತ ನಾಮಕರಣ ಮಾಡಬೇಕು ಅಂತ ಇವರು ಕೋರಿದ್ದಾರೆ. ಇದ್ರ ಜೊತೆಗೆ ಪ್ರಜಾಸತ್ತಾತ್ಮಕ ರಿಪಬ್ಲಿಕ್ ಆಫ್ ಬಲೂಚಿಸ್ತಾನವನ್ನ ಸ್ವತಂತ್ರ ರಾಷ್ಟ್ರ ಅಂತ ಪರಿಗಣಿಸುವಂತೆ ವಿಶ್ವಸಂಸ್ಥೆಗೆ ಮನವಿ ಮಾಡಿಕೊಳ್ಳಲಾಗಿದೆ. ಶೀಘ್ರದಲ್ಲಿ ಸದಸ್ಯ ರಾಷ್ಟ್ರಗಳ ಸಭೆ ಕರೆದು ಸ್ವತಂತ್ರ ರಾಷ್ಟ್ರದ ಮಾನ್ಯತೆ ನೀಡಬೇಕು. ಹಾಗೆ ಈ ತಕ್ಷಣ ಬಲೂಚಿಸ್ತಾನಕ್ಕೆ ಶಾಂತಿ ಪಡೆಯನ್ನ ವಿಶ್ವಸಂಸ್ಥೆ ಕಳಿಸ್ಬೇಕು ಅಂತ ಕೇಳಿದ್ದಾರೆ. ಹಾಗೆ ನಮ್ಮ ಈ ಪ್ರಾಂತ್ಯವನ್ನ ತೊರೆಯುವಂತೆ ಪಾಕಿಸ್ತಾನ ಸೇನೆಗೆ ತಾಕೀತು ಮಾಡಬೇಕು. ಬಲೂಚಿಸ್ತಾನದ ನೆಲ, ಆಕಾಶ ಮತ್ತು ಸಮುದ್ರದ ಮಾರ್ಗಗಳನ್ನು ತೊರೆಯುವುದರ ಜೊತೆಗೆ ಶಸ್ತ್ರಾಸ್ತ್ರ ಮತ್ತು ಇತರ ಸೇವಾ ಸಾಮಗ್ರಿಗಳನ್ನ ಅಲ್ಲಿಯೇ ಬಿಟ್ಟು ಹೋಗುವಂತೆ ಸೂಚಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಅಷ್ಟಕ್ಕೂ ಈ ಬಲೂಚಿಸ್ತಾನ ಪಾಕಿಸ್ತಾನದಿಂದ ಬಿಡುಗಡೆ ಬಯಸ್ತಿರೋದು ಯಾಕೆ?
ಈ ಹೋರಾಟದ ಹಿನ್ನೆಲೆ ಏನು ಅನ್ನೋದನ್ನ ನೋಡೋದಾದ್ರೆ, ಇದು ಪಾಕ್ ಸ್ವತಂತ್ರ ದೇಶವಾಗಿ ಘೋಷಿಸಿಕೊಂಡಾಗ್ಲೇ, ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲೇ ಬಲೂಚಿಸ್ತಾನ ಕೂಡ ತನ್ನ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಆರಂಭಿಸಿತ್ತು ಅಂತ ಹೇಳ್ಬೋದು. ಇರಾನ್ ಮತ್ತೆ ಅಫ್ಘಾನಿಸ್ತಾನದ ಗಡಿಯಲ್ಲಿ ಹರಡಿಕೊಂಡಿರುವಂತಹ ಬಲೂಚಿಸ್ತಾನ ಪಾಕ್ನ ಅತಿ ದೊಡ್ಡ ಪ್ರಾಂತ್ಯ ಅಂತಾನೆ ಹೇಳ್ಬೋದು. ಸಮೃದ್ಧ ಸಂಪನ್ಮೂಲಗಳಿಂದ ಕೂಡಿರುವಂತಹ ಬಲೂಚಿಸ್ತಾನ ಆರ್ಥಿಕವಾಗಿ, ಸಾಮಾಜಿಕವಾಗಿ ದೇಶದ ಇತರೆ ಭಾಗಗಳಿಂದ ಹೆಚ್ಚು ಹಿಂದುಳಿದಿದೆ. ಗ್ವಾದಾರ್ ಬಂದರು, ಚೀನಾ ಪಾಕಿಸ್ತಾನ ಆರ್ಥಿಕ ಕಾರಿಡಾರ್ನಂತಹ ವಾಣಿಜ್ಯ ಕ್ಷೇತ್ರಗಳನ್ನು ಹೊಂದಿರುವಂತಹ ಬಲೂಚಿಸ್ತಾನದ ಲಾಭ ಮಾತ್ರ ಅಲ್ಲಿನ ಸ್ಥಳೀಯರಿಗೆ ಸಿಗ್ತಿಲ್ಲ. ಇದೇ ಕಾರಣಕ್ಕೆ ಬಲೂಚಿಗಳು ತಾವು ಸ್ವಾತಂತ್ರ್ಯ, ಸ್ವಾಯತ್ತತೆ ಮತ್ತು ತಮ್ಮ ಸಂಪನ್ಮೂಲಗಳ ಮೇಲೆ ಹಕ್ಕುಗಳಿಗಾಗಿ ಹಲವು ವರ್ಷಗಳಿಂದ ಹೋರಾಟವನ್ನು ನಡೆಸ್ತಾನೆ ಇದ್ದಾರೆ. ಹಾಗಾಗಿ ಈ ಇಡೀ ಹೋರಾಟ ಐತಿಹಾಸಿಕ, ಆರ್ಥಿಕ ಮತ್ತು ಜನಾಂಗೀಯ ಕಾರಣಗಳಿಂದ ಹುಟ್ಟು ಪಡೆದಿದೆ. ಇನ್ನು ಬಲೂಚಿಸ್ತಾನ ಐತಿಹಾಸಿಕವಾಗಿ ಬಲೂಚ್ ಜನಾಂಗದ ತಾಯ್ನಾಡಾಗಿದೆ. ವಿಶಾಲವಾದ ಮರುಭೂಮಿಗಳು, ಪರ್ವತಗಳು ಮತ್ತು ಅರೇಬಿಯನ್ ಸಮುದ್ರದ ಕರಾವಳಿಯನ್ನ ಒಳಗೊಂಡಿದೆ. ಈ ಪ್ರಾಂತ್ಯದಲ್ಲಿ ಉರ್ದು ಭಾಷೆಯ ಪ್ರಾಧಾನ್ಯತೆ ಕಡಿಮೆ. ಬಹುತೇಕರ ಮಾತೃಭಾಷೆ ಬಲೂಚಿ, ಪಾಸ್ತಿ, ಸಿಂಧಿ, ಪಂಜಾಬಿ ಒಳಗೊಂಡ ಸ್ಥಳೀಯ ಭಾಷೆಯ ತಾಯ್ನಾಡುಗಳು ಅಂತಲೇ ಹೇಳ್ಬೋದು. ತಮ್ಮದೇ ಆದ ಸಾಂಸ್ಕೃತಿಕ ಹಿನ್ನೆಲೆ ಹೊಂದಿರೋ ಇಲ್ಲಿನ ಜನರಿಗೆ ಪಾಕಿಸ್ತಾನದ ಜೊತೆ ಗುರುತಿಸ್ಕೊಳ್ಳೋದು ಒಂಚೂರು ಇಷ್ಟ ಇಲ್ಲ. ಇದಕ್ಕೆ ಮತ್ತೊಂದು ಕಾರಣ ಕೂಡ ಇದೆ. ಅದು ಏನಂದ್ರೆ, ಹತ್ತೊಂಬತ್ತನೇ ಶತಮಾನದವರೆಗೆ ಬಲೂಚ್ ಜನರು ಸ್ಥಳೀಯ ರಾಜರು ಮತ್ತೆ ಖಾನ್ಗಳ ಅಧೀನದಲ್ಲಿದ್ದರು. ಈ ಅವಧಿಯಲ್ಲಿ ಬಲೂಚ್ ಸಮುದಾಯಗಳ ತಮ್ಮ ಬುಡಕಟ್ಟು ವ್ಯವಸ್ಥೆಯ ಮೂಲಕ ಸಾಂಸ್ಕೃತಿಕ ಮತ್ತು ರಾಜಕೀಯ ಗುರುತನ್ನ ಕಾಪಾಡಿಕೊಂಡಿದ್ವು. ಆದ್ರೆ ಹತ್ತೊಂಬತ್ತನೇ ಶತಮಾನದಲ್ಲಿ ಬ್ರಿಟಿಷ್ ವಸಾಹತುಶಾಹಿಗಳ ಆಗಮನದಿಂದ ಬಲೂಚಿಸ್ತಾನದ ರಾಜಕೀಯ ಚಿತ್ರಣ ಬದಲಾಯಿತು. ಆಂಗ್ಲರು ಈ ಪ್ರದೇಶವನ್ನ ತಮ್ಮ ಭಾರತೀಯ ಸಾಮ್ರಾಜ್ಯದ ಭಾಗವಾಗಿ ಒಳಪಡಿಸಿಕೊಂಡ್ರು. ಆದ್ರೆ ಸ್ಥಳೀಯ ಕಲಾತ್ ರಾಜ್ಯದ ಖಾನ್ ಆಡಳಿತಗಾರರಿಗೆ ಬಲೂಚಿ ಪ್ರಾಂತ್ಯದ ಅಧಿಕಾರವನ್ನ ನೀಡಿದ್ರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ವಿಭಜನೆಯ ಸಂದರ್ಭದಲ್ಲಿ ಬಲೂಚಿಸ್ತಾನ ಪ್ರಾಂತ್ಯ ಪಾಕಿಸ್ತಾನದ ಭಾಗವಾಯಿತು. ಆದ್ರೆ ಕಲಾತ್ ರಾಜ್ಯದ ಖಾನ್ಗಳು ಸ್ವತಂತ್ರ ರಾಷ್ಟ್ರವಾಗೋಕೆ ಒಲವನ್ನು ತೋರಿದ್ರು. ಇದು ಸಾಧ್ಯವಾಗಲಿಲ್ಲ. ಯಾಕಂದ್ರೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪಾಕಿಸ್ತಾನದ ಸೇನಾ ಕಲಾತನ್ನ ಬಲವಂತವಾಗಿ ಪಾಕಿಸ್ತಾನಕ್ಕೆ ಸೇರಿಸ್ಕೊಂಡಿತು. ಇದು ಬಲೂಚ್ ಜನರಲ್ಲಿ ತೀವ್ರ ಅಸಮಾಧಾನ ಉಂಟು ಮಾಡಿತು. ಈ ಸೇರ್ಪಡೆಯನ್ನ ಬಲೂಚ್ ಹೋರಾಟಗಾರರು ಬಲವಂತದ ವಿಲೀನ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಇಂದಿಗೂ ಬಲೂಚ್ಗಳು ಪಾಕನ್ನ ತಿರಸ್ಕರಿಸೋದು ಇದೇ ಕಾರಣಕ್ಕೆ. ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಪಾಕ್ ಸರ್ಕಾರದೊಂದಿಗೆ ಬಲೂಚಿಸ್ತಾನದ ಹೋರಾಟ ನಡೀತಾನೆ ಇದೆ. ಹೋರಾಟಗಾರರು ಬಂಡುಕೋರರು ಅನ್ನೋ ಪಾಕ್ ಸರ್ಕಾರ ತನ್ನ ಸೇನೆಯನ್ನ ಬಳಸಿ ಅವರ ಬಾಯಿ ಮುಚ್ಚಿಸ್ತಲೇ ಬಂದಿದೆ. ಬಲೂಚ್ ಹೋರಾಟಗಾರರು ಮತ್ತೆ ಪಾಕ್ ಸೇನೆ ನಡುವೆ ಅನೇಕ ಸಂಘರ್ಷಗಳು ನಡೆದಿದ್ದಾವೆ. ಈ ಸಂದರ್ಭದಲ್ಲಿ ಅನೇಕ ಹೋರಾಟಗಾರರು ತಮ್ಮ ಜೀವವನ್ನ ಕಳ್ಕೊಂಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಪಾಕಿಸ್ತಾನದ ವಶದಲ್ಲಿರುವಂತಹ ಬಲೂಚಿಸ್ತಾನವನ್ನ ಸ್ವತಂತ್ರಗೊಳಿಸಬೇಕು ಅಂತ ಹೋರಾಡ್ತಿದ್ದಂತಹ ಬಲೂಚ್ ಲಿಬರೇಷನ್ ಆರ್ಮಿ ಅಂದ್ರೆ ಬಿ ಎಲ್ ಎ ಪಾಕಿಸ್ತಾನದ ಪ್ಯಾಸೆಂಜರ್ ರೈಲನ್ನೇ ಹೈಜಾಕ್ ಮಾಡಿತ್ತು.
ಅದರಲ್ಲಿದ್ದಂತಹ ನಾನೂರು ಜನರನ್ನ ಒತ್ತೆ ಹಾಳುಗಳನ್ನಾಗಿಸ್ಕೊಂಡು ತಮ್ಮ ಬೇಡಿಕೆಯನ್ನು ಇಟ್ಟಿದ್ರು. ಆದ್ರೆ ಆ ವೇಳೆಗೆ ಚೀನಾದ ಸಹಾಯದೊಂದಿಗೆ ಪಾಕ್ ಸೇನೆ ಮೂವತ್ಮೂರು ಹೋರಾಟಗಾರರನ್ನ ಹತ್ಯೆ ಮಾಡುವ ಮೂಲಕ ಬಲೂಚಿಗಳ ಕೆಂಗಣ್ಣಿಗೆ ಗುರಿಯಾಗಿತ್ತು. ಚೀನಾದ ಸಹಾಯದೊಂದಿಗೆ ಪಾಕ್ ಹಲವು ವಿಧ್ವಂಸಕ ಕೃತ್ಯಗಳನ್ನ ಮಾಡಿ ಜೀರ್ಣಿಸಿಕೊಂಡಿದೆ. ಆದ್ರೆ ಈಗ ಬಲೂಚ್ ಹೋರಾಟಗಾರರು ಕಲಾತ್ ಜಿಲ್ಲೆಯಲ್ಲಿ ಮಂಗೋಚಾರ್ ನಗರವನ್ನ ವಶಪಡಿಸಿಕೊಂಡಿದ್ದು ಪೊಲೀಸ್ ಠಾಣೆಗಳಿಗೆ ದಾಳಿಯನ್ನಿಟ್ಟಿದೆ. ಸಾಲದಕ್ಕೆ ಹಲವು ರಾಷ್ಟ್ರೀಯ ಹೆದ್ದಾರಿಗಳನ್ನ ನಿರ್ಬಂಧಿಸಿ ತಾವು ಪ್ರತ್ಯೇಕ ರಾಷ್ಟ್ರ ಅಂತ ಘೋಷಿಸಿಕೊಂಡಿದ್ದಾರೆ. ಈ ಎಲ್ಲದರ ಮಧ್ಯೆ ಬಹಳ ಹಿಂದಿನಿಂದಲೂ ಬಲೂಚಿಗಳ ಹೋರಾಟಕ್ಕೆ ಭಾರತ ಪರೋಕ್ಷವಾಗಿ ಬೆಂಬಲಿಸ್ತಾ ಇದೆ ಅಂತ ಪಾಕ್ ಆರೋಪಿಸ್ತಾನೇ ಇದೆ. ಬಲೂಚಿಸ್ತಾನ ಲಿಬರೇಷನ್ ಆರ್ಮಿಯಂತಹ ಪ್ರತ್ಯೇಕವಾದಿ ಗುಂಪುಗಳಿಗೆ ಭಾರತದ ಬೆಂಬಲ ಇದೆ ಅನ್ನೋದು ಪಾಕ್ ಆರೋಪ. ಅಲ್ಲದೆ ಎರಡ್ ಸಾವಿರದ ಹದಿನಾರರಲ್ಲಿ ಕ್ವೆಟ್ಟಾದಲ್ಲಿ ನಡೆದ ದಾಳಿಯ ನಂತರ ಪಾಕಿಸ್ತಾನವು ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ದಾಳಿಯ ಸೂತ್ರಧಾರ ಅಂತ ನೇರವಾಗಿ ಪಾಕ್ ಆರೋಪಿಸಿತು. ಆದ್ರೆ ಬಲೂಚಿ ಹೋರಾಟವು ಪಾಕ್ನ ಆಂತರಿಕ ಸಮಸ್ಯೆಯಾಗಿದೆ, ಅದಕ್ಕೆ ಭಾರತ ಯಾವತ್ತೂ ಬೆಂಬಲ ಸೂಚಿಸಿಲ್ಲ ಅಂತ ಭಾರತ ತನ್ನ ಮೇಲಿನ ಆರೋಪವನ್ನು ತಳ್ಳಿಹಾಕಿದೆ. ಈ ಪಾಕ್ ಉದ್ವಿಗ್ನ ಸ್ಥಿತಿಯಲ್ಲಿರುವಾಗಲೇ ಬಲೂಚಿಸ್ತಾನ ಸ್ವಾತಂತ್ರ್ಯವನ್ನು ಘೋಷಿಸಿಕೊಂಡಿರೋದು ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತವನ್ನು ನೀಡುತ್ತೆ. ಆರ್ಥಿಕವಾಗಿ ಜರ್ಜರಿತವಾಗಿರುವಂತಹ ಪಾಕ್ ಸಮೃದ್ಧ ಭೂಭಾಗವನ್ನು ಕಳ್ಕೊಂಡ್ರೆ ಪಾಕಿಸ್ತಾನದ ಅಸ್ತಿತ್ವಕ್ಕೆ ಕೊಡಲಿ ಪೆಟ್ಟು ಬೀಳ್ತಾ ಇದೆ. ಈಗಲೂ ಬಲೂಚಿಸ್ತಾನದ ಹೋರಾಟಗಾರರನ್ನ ಪಾಕ್ ಹತ್ತಿಕ್ಕುತ್ತಾ ಅಥವಾ ಬಲೂಚಿಸ್ತಾನ ನಿಜಕ್ಕೂ ಸ್ವಾತಂತ್ರ್ಯ ದೇಶವಾಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಬಲೂಚಿಸ್ತಾನಕ್ಕೆ ಭಾರತ ಬೆಂಬಲ ನೀಡ್ತಾ ಇದೆ ಅನ್ನೋ ಆರೋಪ ಸುಳ್ಳು ಆರೋಪ ಏನಾದರೂ ನಿಜ ಆದ್ರೆ ಬಾಂಗ್ಲಾದೇಶ ಹೇಗೆ ಭಾರತದ ನೆರವಿನಿಂದ ಸ್ವಾತಂತ್ರ್ಯ ರಾಷ್ಟ್ರವಾಯ್ತು ನೋಡಿ, ಹಾಗೆ ಬಲೂಚಿಸ್ತಾನಕ್ಕೆ ಏನಾದರೂ ಭಾರತ ನಾವು ನಿಮ್ಮ ಜೊತೆಗೆ ಇದೀವಿ ಅಂದ್ರೆ ಬಲೂಚಿಸ್ತಾನ ಕೂಡ ಸ್ವತಂತ್ರ ರಾಷ್ಟ್ರ ಆಗೋದಲ್ಲಿ ಯಾವುದೇ ಡೌಟ್ ಬೇಡ. ಸೊ ಪಾಕಿಸ್ತಾನದವರು ಸುಳ್ಳು ಆರೋಪ ಮಾಡೋದನ್ನ ನಿಲ್ಲಿಸಿ, ಜೊತೆಗೆ ಕಾಲ್ ಕೆರ್ಕೊಂಡು ಭಾರತದ ಮೇಲೆ ಜಗಳ ಆಡೋದನ್ನ ನಿಲ್ಲಿಸಿದ್ರೆ ಅವ್ರಿಗೆ ಒಳ್ಳೇದು ಅಂತ ಹೇಳ್ತಾ ಈ ಇವತ್ತಿನ ವಿಶೇಷ ಸುದ್ದಿಯನ್ನ ಮುಗಿಸ್ತಾ ಇದ್ದೀನಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.